ಎಲ್ರಿಗೂ ನಮಸ್ಕಾರ. ಇವತ್ತು ಬ್ಲೌಸ್ಗೆ ಪೈಪಿಂಗ್ನ ಯಾವ ರೀತಿಯಾಗಿ ಈಸಿ ಮೆಥಡಲ್ಲಿ ಕೊಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈಗಾಗಲೇ ಕ್ರಾಸ್ ಪಟ್ಟಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕ್ರಾಸ್ ಪಟ್ಟಿನ ನಾವೇನು Piping ಮಾಡೋದಕ್ಕಾಗಿರ್ಬೋದು, ಎಮ್ಮಿಂಗ್ ಮಾಡೋಕ್ಕಾಗಿರ್ಬೋದು, ಯಾವ ರೀತಿ ನಾವು ರೆಡಿ ಮಾಡ್ಕೊಬೇಕು ಅನ್ನೋ ವಿಡಿಯೋನ ಈಗಾಗಲೇ ನಾನು Youtube ಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಚೆಕ್ ಮಾಡಿ, ಆ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಈಗ ಪೈಪಿಂಗ್ನ ಮಾಡೋದಕ್ಕೆ ನಾನಿಲ್ಲಿ ಕ್ರಾಸ್ ಪಟ್ಟಿನ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ಥರ ಯಾವ ಸೈಡಲ್ಲೂ ನಾನು ಸ್ಟಿಚ್ನ ಹಾಕ್ಕೊಂಡಿಲ್ಲ ಕ್ರಾಸ್ ಪಟ್ಟಿಗೆ. ಮತ್ತು ನಾವೇನು ಈ ಥರ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿ ಈ ಥರ ಬಟ್ಟೆನ ಎರಡು ಭಾಗಕ್ಕೆ ನಾವು ಈ ಥರ ಫೋಲ್ಡ್ ಮಾಡಿ ಉಗ್ರಿಂದ ಪ್ರೆಸ್ ಮಾಡಬೇಕಾಗುತ್ತೆ. ಇದೇನೋ ನಾವು ಜಾಯಿಂಟ್ ಮಾಡಿರೋ ಬಟ್ಟೆ ಅನ್ನೋದು ಒಂದೇ ಕಡೆಗೆ ಬಂದರೆ ಅಲ್ಲಿ Piping ದಪ್ಪ ಆಗುತ್ತೆ. ಬಟ್ಟೆ ಜಾಸ್ತಿ ಆಗೋದ್ರಿಂದ Piping ಕೂಡ ದಪ್ಪ ಆಗಿಬರುತ್ತೆ. ಆವಾಗ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಅನ್ನೋ ಥರ Piping ಅನ್ನೋದು ಕಾಣಿಸುತ್ತೆ. ಅದಾಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಉಗ್ರಿಂದ ಆ ಬಟ್ಟೆನ ಆ ಕಡೆ ಈ ಕಡೆಗೆ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಇವಾಗ ಏನು ಕುತ್ತಿಗೆ ಭಾಗ ಅನ್ನೋದಿದೆ ಬ್ಲೌಸಲ್ಲಿ, ಅದನ್ನು ಈ ರೀತಿ ನೀಟಾಗಿ ಓಪನ್ ಮಾಡಿ ಇಟ್ಕೊಬೇಕು. ಇದೇ ಥರ ಇಟ್ಕೊಂಡಿದ್ದಾದಮೇಲೆ ನಾವೇನೋ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕ್ರಾಸ್ ಪಟ್ಟಿ, ಅದನ್ನು ಉಲ್ಟಾ ಕಡೆಯಿಂದ ಇಟ್ಕೊಬೇಕಾಗುತ್ತೆ. ಇಟ್ಕೊಂಡು ಈ ಥರ ಏನು ನಮಗೆ ನೆಕ್ ಭಾಗ ಇರುತ್ತೆ, ಅದಕ್ಕಿಂತ ಸ್ವಲ್ಪ ಉದ್ದ ಅನ್ನೋ ಥರ ನಾವು ಏನು ಕ್ರಾಸ್ ಇದು Piping ಬಟ್ಟೆನ ಕೊಟ್ಬಿಟ್ಟು ಈ ರೀತಿಯಾಗಿ ಇಟ್ಟು ಒಂದು ಕಾಲು ಇಂಚಿಗೆ ನಾವು ನೀಟಾಗಿ ಸ್ಟಿಚ್ನ ಹಾಕೋತಾ ಹೋಗಬೇಕಾಗುತ್ತೆ. ಎರಡೂ ಬಟ್ಟೆನೂ ಒಂದೇ ಸಮಕ್ಕೆ ಇಟ್ಟು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ದಯವಿಟ್ಟು ಯಾವ ಬಟ್ಟೆನೂ ಸಹ ಎಳೆಯೋಕ್ಕೆ ಅಂತ ಹೋಗಬೇಡಿ. ಆ ಬಟ್ಟೆನ ಎಳೆದ್ರೆ Piping ಅನ್ನೋದು ಬರೋದಿಲ್ಲ, ಅಲ್ಲಲ್ಲಿ ಎತ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ Piping ಅನ್ನೋದು, ಮತ್ತು ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಯಾವ ಬಟ್ಟೆನೂ ಎಳಿಬೇಡಿ. ಎರಡೂ ಬಟ್ಟೆನೂ ಒಂದೇ ಸಮ ಅನ್ನೋ ಥರ ಇಟ್ಕೊಂಡು ನೀಟಾಗಿ ಬಟ್ಟೆನ ಕೊಡ್ಕೋತಾ ಕೊಡ್ಕೋತಾ ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ನಿಧಾನಕ್ಕಾದರೂ ಪರವಾಗಿಲ್ಲ, ಈ ರೀತಿ ನೀಟಾಗಿ ಸ್ಟಿಚ್ನ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ರೀತಿ ಓಪನ್ ಮಾಡಿಕೊಂಡು ಆ ಕಡೆಗೆ ಒಂದು ಸೈಡ್ ಬಟ್ಟೆ, ಈ ಕಡೆಗೆ ಒಂದು ಸೈಡ್ ಬಟ್ಟೆನ ಕೊಡಬೇಕು. ಕ್ರಾಸ್ ಪಟ್ಟಿ ಜಾಯಿಂಟ್ ಮಾಡಿರ್ತೀವಲ್ಲ ಅಲ್ಲಿ ಎರಡನ್ನೂ ಒಂದೇ ಕಡೆ ಕೊಟ್ಬಿಟ್ರೆ ನಮಗೆ Piping ದಪ್ಪ ಆಗಿಬಿಡುತ್ತೆ. ಈ ರೀತಿಯಾಗಿ ಓಪನ್ ಮಾಡಿಕೊಂಡು ನಾವು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಸ್ಟಿಚ್ ಹಾಕುವಾಗ ಒಂದು ಕಾಲು ಇಂಚ್ ಗ್ಯಾಪಲ್ಲಿ ನಾವು ನೀಟಾಗಿ ಸ್ಟಿಚ್ ಹಾಕಿ ಮುಗಿಸ್ಕೊಬೇಕು. ಈ ರೀತಿ ಏನು ನಾವು ಸ್ಟಿಚ್ ಹಾಕಿ ಮುಗಿಸ್ಕೊಂಡಿದ್ದಾದಮೇಲೆ ಬಟ್ಟೆಗೆ ನಾವು ಏನು ಕ್ರಾಸ್ಗಳಲ್ಲಿ ಆ ನಾಚನ್ನ ಹಾಕ್ಕೊಬೇಕಾಗುತ್ತೆ. ಕ್ರಾಸ್ಗಳಲ್ಲಿ ನಾಚ್ ಹಾಕೋದು ಯಾಕಪ್ಪ ಅಂದರೆ ನೀಟಾಗಿ ಫೋಲ್ಡ್ ಆಗಲಿ ಬಟ್ಟೆ, ಆಮೇಲೆ ನಾವು ಏನು Piping ಅನ್ನೋದು ಕೊಡ್ತೀವಿ ಅದು ನೀಟಾಗಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಏನು ಕ್ರಾಸ್ಗಳಲ್ಲಿ ಕರುಗಳಲ್ಲಿ ನಾವು ಈ ಥರ ನಾಚನ್ನ ಹಾಕುವಂಥದ್ದು. ಈ ಥರ ನಾಚನ್ನ ಹಾಕ್ಕೊಳ್ಳುವಾಗ ಹುಷಾರಾಗಿ ಹಾಕಬೇಕು. ನಾವು ಯಾವುದೇ ಕಾರಣಕ್ಕೂ ನಾವು ಹಾಕಿರೋ ಸ್ಟಿಚ್ ಮೇಲೆ ಕಟ್ ಮಾಡೋಕೆ ಹೋಗಬಾರ್ದು. ನಾವು ಸ್ಟಿಚ್ಚಿಂದ ಈ ಕಡೆಗೆ ಕಟ್ ಮಾಡ್ಕೊಬೇಕಾಗುತ್ತೆ. ಮತ್ತು ಕೆಲವೊಂದು ಸಲ ಬಟ್ಟೆ ಅನ್ನೋದು ಸಿಗಾಕೊಂಡ್ಬಿಟ್ಟಿರುತ್ತೆ, ಅದನ್ನು ಸೇರಿಸಿ ಕಟ್ ಮಾಡ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ಆ ರೀತಿ ಬಟ್ಟೆನ ಕಟ್ ಮಾಡ್ದಿರೋ ಥರ ನೋಡಿಕೊಂಡು ನಾಚನ್ನ ಹಾಕ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಥರ ನಾಚ್ ಹಾಕ್ಕೊಂಡಿದ್ದಾದಮೇಲೆ ಏನು ನಾವು ಪಟ್ಟಿನ ಕೊಟ್ಟಿರ್ತೀವಲ್ಲ ಅದನ್ನು ಈ ರೀತಿ ಒಳಗಡೆಗೆ ಏನು ಬಟ್ಟೆ ಇರುತ್ತೆ ಅದನ್ನು ಈ ರೀತಿ ನೀಟಾಗಿ ಕವರ್ ಮಾಡೋ ಥರ Piping ಬಟ್ಟೆನ ನಾವು ಕಾಲು ಇಂಚು ಸ್ಟಿಚ್ ಹಾಕಿರ್ತೀವಲ್ಲ ಆ ಬಟ್ಟೆನ Piping ಬಟ್ಟೆ ಒಳಗೆ ಬರೋ ಥರ ಫೋಲ್ಡ್ ಮಾಡಿ ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ತೋರಿಸ್ತಾ ಇರೋದು ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ನೀಟಾಗಿ ಕವರ್ ಆಗೋ ಥರ ನೋಡಿಕೊಂಡು ಸ್ಟಿಚ್ನ ಹಾಕ್ಕೊಬೇಕು. ಏನು ತುದಿ ಭಾಗ ಇದೆ ಅದನ್ನು ಕೂಡ ನಾವು ಎಕ್ಸ್ಟ್ರಾ ಬಟ್ಟೆನ ಬಿಟ್ಟಿರ್ತೀವಲ್ಲ ಅದನ್ನ ಒಳಗಡೆ ಫೋಲ್ಡ್ ಮಾಡಬೇಕು ಫಿನಿಶಿಂಗೋಸ್ಕರ. ಈ ರೀತಿ ಫೋಲ್ಡ್ ಮಾಡಿ ನಾವೇನು ಕಾಲು ಇಂಚಿಗೆ ಸ್ಟಿಚ್ ಹಾಕಿರ್ತೀವಲ್ಲ ಆ ಬಟ್ಟೆ ನಾವು ಕೊಟ್ಟಿರುವಂಥ Piping ಬಟ್ಟೆ ಒಳಗೆ ಸೇರ್ಕೊಳ್ಳೋ ಥರ ನೋಡಿಕೊಂಡು ಈ ರೀತಿ Piping ಬಟ್ಟೆನ ಅದ್ರ ಮೇಲೆ ಕವರ್ ಆಗೋ ಥರ ಕೊಟ್ಟು ನಾವಿಲ್ಲಿ ಸ್ಟಿಚ್ನ ಹಾಕ್ಕೊಬೇಕು. ಸ್ಟಿಚ್ನ ಯಾವಾಗಲೂ ಹೀಗೆ ಮಧ್ಯಕ್ಕೆ ನಾವು ಇಲ್ಲಿ ಸ್ಟಿಚ್ನ ಹಾಕ್ಕೋತಾ ಹೋಗಬೇಕಾಗುತ್ತೆ, ಸೈಡಿಗೆ ಹಾಕಬಾರ್ದು. ಸೊ ನಾವೇನಾದ್ರು ಅದ್ರ ಸೈಡಿಗೆ ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ನಾವು Piping ಕೊಡ್ತೀವಲ್ಲ ಅದ್ರ ಮೇಲೆ ದಾರ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಬಟ್ಟೆನ ಫೋಲ್ಡ್ ಮಾಡಿ ನೀಟಾಗಿ ಈ ರೀತಿ ಕೈಯಿಂದ ಒಂದು ಸಲ ಪ್ರೆಸ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಅದೆಷ್ಟು ದೊಡ್ಡದಾಗಿ ಬಂದಿದೆ ಅಂತ. ಆವಾಗ ಈ ರೀತಿಯಾಗಿ ಮಧ್ಯಕ್ಕೆ ನಾವು ಸ್ಟಿಚ್ನ ಹಾಕೋತಾ ಹೋಗಬೇಕಾಗತ್ತೆ. ನೀವು ಎಷ್ಟು ಸಣ್ಣ ಬೇಕಾದರೂ ಪಟ್ಟಿನ ಈ ರೀತಿ ಪಟ್ಟಿನ ಮಾಡ್ಕೊಬೋದು. ಸಣ್ಣ ಬೇಕಿದ್ದರೆ ಸಣ್ಣ ಪಟ್ಟಿ ಮಾಡ್ಕೊಬೋದು, ದೊಡ್ಡದಾಗಿ ಬೇಕಿದ್ದರೆ ಇಲ್ಲ ನಾವು Piping ಆದಮೇಲೆ ಎಮ್ಮಿಂಗ್ ಮಾಡ್ತೀವಿ ಅನ್ನೋದಾಗಿದ್ದರೆ ನೀವು ದೊಡ್ಡದಾಗಿ ಪಟ್ಟಿನ ಮಾಡ್ಕೊಬೋದು. ಇಲ್ಲಾಂದರೆ ಈ ರೀತಿ ಸಣ್ಣದಾಗಿ ಬರೀ ಪೈಪಿಂಗೇ ಮಾಡ್ತೀವಿ ಎಮ್ಮಿಂಗ್ ಮಾಡೋಲ್ಲ ಅನ್ನೋರು ಈ ರೀತಿ ಸಣ್ಣದಾಗಿ ಪೈಪಿಂಗ್ನ ಏನು ಪಟ್ಟಿನ ಮಾಡ್ಕೊಬೋದು. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಪೈಪಿಂಗ್ನ ಮಾಡ್ತಾ ಇರಲಿಲ್ಲ, ಹೆಮ್ಮಿಂಗ್ ಪಟ್ಟಿನೇ ಮಾಡಿಬಿಟ್ಟು ಕೊಡ್ತಾಯಿದ್ದೆ. ಯಾಕೆಂದರೆ ನನಗೆ Piping ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಅದಕ್ಕೋಸ್ಕರ ನಾನು ಹೆಮ್ಮಿಂಗೇ ಮಾಡಿ ಬ್ಲೌಸ್ನಿಗೆ ಹೆಮ್ಮಿಂಗ್ ಮಾಡಿ ಕೊಟ್ಬಿಡ್ತಾಯಿದ್ದೆ.
ಇವಾಗ ಎಷ್ಟು ನೀಟಾಗಿ Piping ಮಾಡ್ತೀನಿ ಅಂದರೆ ಯಾವುದೇ ಕಡೆಯೂ ದಪ್ಪ ಸಣ್ಣ ಅನ್ನೋದಾಗೋದಿಲ್ಲ, ಫಿನಿಶಿಂಗ್ ಮಾತ್ರ ನೀಟಾಗಿ ಬರುತ್ತೆ. ಆ ಥರ ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ಪ್ರಾಕ್ಟೀಸ್ ಮಾಡಿದ್ರೆ ಯಾವುದೇ ತೊಂದರೆ ಇರೋದಿಲ್ಲ. ನಾವು ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನೀಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಈ ರೀತಿ ಮಧ್ಯಭಾಗಕ್ಕೆ ನಾವಿಲ್ಲಿ ಪೈಪಿಂಗ್ನ ಸ್ಟಿಚಿಂಗ್ನ ಹಾಕೋತಾ ಹೋಗಬೇಕಾಗುತ್ತೆ. ಈ ಮೆಥಡ್ ಅಂತೂ ಬಿಗಿನರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಯಾಕೆಂದರೆ ಇದು ನಾವು ದಪ್ಪ ಪಟ್ಟಿ ಮಾಡ್ಕೊಂಡ್ವಿ, ದಪ್ಪ ಬಟ್ಟೆನ ಕಟ್ ಮಾಡ್ಕೊಂಡ್ವಿ, ನಮಗೆ ಚಿಕ್ಕದಾಗಬೇಕಾಗಿತ್ತು, ಅಕಸ್ಮಾತ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಕೆಲವೊಂದು ಸಲ, ನಾವು ಬಟ್ಟೆನೇ ಸಾಕಾಗ್ತಾ ಇರಲ್ಲ. ಆ ರೀತಿ ಆಗೋ ಪ್ರಾಬ್ಲಮ್ಗಳಿಗೆಲ್ಲ ಈ ರೀತಿ ನಾವೇನು ಈ ಮೆಥಡ್ ಯೂಸ್ ಮಾಡಿ ಪೈಪಿಂಗ್ನ ಕೊಡೋದ್ರಿಂದ ಆ ರೀತಿ ಯಾವ ಸಮಸ್ಯೆನೂ ಬರೋದಿಲ್ಲ. ಈ ರೀತಿಯಾಗಿ ಆರಾಮಾಗಿ ನಾವು ಕೊಡ್ಬೋದು ಪೈಪಿಂಗ್ನ. ಈ ಥರ ನೀಟಾಗಿ ಏನು ಕೊನೆವರೆಗೂ ಇದೇ ಥರ ನೀಟಾಗಿ ಬಟ್ಟೆ ಅನ್ನೋದನ್ನ ಒಳಗಡೆಗೆ ಫೋಲ್ಡ್ ಮಾಡ್ಕೋತಾ ಈ ರೀತಿ ಇದೇನು ಪಟ್ಟಿ ಅನ್ನೋದಿದೆ ಅದಕ್ಕೆ ಸ್ಟಿಚ್ ಹಾಕಿ ಕಂಪ್ಲೀಟ್ ಮಾಡಿ ಮುಗಿಸ್ಕೊಬೇಕು. ಈ ರೀತಿಯಾಗಿ ಈ ಥರ ಬೆರಳಿಂದ ಪ್ರೆಸ್ ಮಾಡ್ಕೋತಾ ಪ್ರೆಸ್ ಮಾಡ್ಕೋತಾ ನಾವು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಕೊನೆಯಲ್ಲಿ ಈಗ ತುದಿಲಿ ಅದೇನು ಬಟ್ಟೆ ತುದಿ ಇರುತ್ತೆ, ಅದು ಎಕ್ಸ್ಟ್ರಾ ಇರುತ್ತಲ್ವ, ಅದನ್ನ ಕಟ್ ಮಾಡಿಬಿಟ್ಟು ಈ ಥರ ಒಳಗಡೆಗೆ ಫೋಲ್ಡ್ ಮಾಡಿ ನೀಟಾಗಿ ಅದೇನಿದೆ ಅದಕ್ಕೂ ಸ್ಟಿಚ್ ಹಾಕಿ ಇದೇನು ಇದನ್ನು ಸ್ಟಿಚ್ ಹಾಕಿ ಮುಗಿಸ್ಕೊತೀನಿ. ಈ ರೀತಿಯಾಗಿ ನೀಟಾಗಿ ಈ ರೀತಿ ಸ್ಟಿಚ್ ಹಾಕಿ ಮುಗಿಸ್ಕೊಂಡಿದ್ದಾಗಿದೆ. ಇವಾಗ ಏನು ಮಾಡಬೇಕಪ್ಪ ಅಂದರೆ, ಇದೇನು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ನಾವು ಸ್ಟಿಚಿಂಗ್ ಹಾಕಿ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ, ಆ ಬಟ್ಟೆನ ಕಟ್ ಮಾಡ್ಕೊತಾ ಇರೋವಂಥದ್ದು. ಯಾವುದೇ ಕಾರಣಕ್ಕೂ ಸ್ಟಿಚಿಂಗ್ ತೀರಾ ಹತ್ರದಲ್ಲಿ ಕಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. 1 ಪಾಯಿಂಟ್ ಅನ್ನೋದು ಅಷ್ಟು ಬಟ್ಟೆನ ಬಿಟ್ಬಿಟ್ಟು ಕಟ್ ಮಾಡ್ಕೊಬೇಕಾಗುತ್ತೆ. ಈ ಥರ ಕಟ್ ಮಾಡ್ಕೊಳ್ಳಿಲ್ಲ ಅಂದರೆ ಬಟ್ಟೆ ಜಾಸ್ತಿ ಆಗಿ ಬಟ್ಟೆ ಆಚೆ ಕಾಣಿಸುತ್ತೆ, ಅದಕ್ಕೋಸ್ಕರ ಕಟ್ ಮಾಡ್ಕೊಬೇಕು. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನೀಟಾಗಿ ಪೈಪಿಂಗ್ನ ಕೊಡ್ಕೋತಾ ಹೋಗಬೇಕು ಬ್ಲೌಸ್ಗೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಿಮಗೆ ಎಷ್ಟು ಸಣ್ಣ ಬೇಕಾಗಿರುತ್ತೆ ಅಥವಾ ಎಷ್ಟು ದಪ್ಪ ಬೇಕಾಗಿರುತ್ತೆ ಅಷ್ಟು ಸಹ ಈ ರೀತಿಯಾಗಿ ಕೊಡ್ಕೋತಾ ಹೋಗಬೇಕು. ಈ ರೀತಿ ನೀಟಾಗಿ ಏನು ಒಂದು ಕೈಯಿಂದ ಬಟ್ಟೆನ ಒಳಗಡೆಗೆ ಫೋಲ್ಡ್ ಮಾಡ್ಕೋತಾ ಇನ್ನೊಂದು ಕೈಯಿಂದ ಬೆರಳಿಂದ ನೀಟಾಗಿ ಬಟ್ಟೆನ ಏನು Piping ಕೊಡ್ತೀವಲ್ಲ, ನಮಗೆ ಎಷ್ಟು ದಪ್ಪ ಬೇಕಾಗಿರುತ್ತೆ ಅಷ್ಟು ದಪ್ಪಕ್ಕೆ ಅದನ್ನು ನೀಟಾಗಿ ಈ ರೀತಿ ಇಟ್ಕೊಂಡು ನಾವು ಪೈಪಿಂಗ್ನ ಕೊಡಬೇಕಾಗುತ್ತೆ. ಈ ರೀತಿಯಾಗಿ ಫಸ್ಟು ನಾನು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ ಸ್ಟಿಚ್ನ, ಇಲ್ಲಾಂದರೆ ಬಿಚ್ಕೊಂಡು ಹೋಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ನಾವು ಸ್ಟಿಚ್ ಮಾಡುವ ತುದಿ ಆಗಿರ್ಬೋದು ಅಥವಾ ಎಂಡ್ ಮಾಡೋ ತುದಿನಾಗಿರ್ಬೋದು ನಾವು ಲಾಕ್ ಮಾಡಲೇಬೇಕಾಗುತ್ತೆ. ಲಾಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಈ ರೀತಿಯಾಗಿ ನೀಟಾಗಿ ನಮಗೆ ಎಷ್ಟು ಸಣ್ಣ ಬೇಕಾಗಿರುತ್ತೆ ಅಷ್ಟು ಸಣ್ಣಕ್ಕೆ ಇಲ್ಲಿ ಪೈಪಿಂಗ್ನ ಕೊಡ್ಕೊತಾ ಹೋಗಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಕೈ ಇದೆ, ಅದರಿಂದ ಆ ಒಳಗಡೆಗೆ ಬಟ್ಟೆನ ಫೋಲ್ಡ್ ಮಾಡ್ಕೊಬೋದು. ಇನ್ನೊಂದು ಕೈಯಿಂದ ಬೆರಳಿಂದ ಈ ರೀತಿ Piping ಮೇಲೆ ಇಟ್ಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪನೇ ಪೈಪಿಂಗ್ನ ಕೊಡ್ಕೊತಾ ಹೋಗಬೇಕಾಗುತ್ತೆ. ಈ ರೀತಿಯಾಗಿ ಪ್ರೆಸ್ ಮಾಡ್ಕೊತಾ ಇಟ್ಕೊಂಡು ನಾವೇನು ಯಾವುದೇ ಕಾರಣಕ್ಕೂ ನಾವು ಸ್ಟಿಚ್ ಹಾಕುವಂಥದ್ದು Piping ನಾವು ಕೊಟ್ಟಿರೋ Piping ಪಟ್ಟಿ ಮೇಲೆ ಬರೋಕ್ಕೆ ಹೋಗಬಾರ್ದು. ಅದೇನು ಬಟ್ಟೆ ಮತ್ತು Piping ಪಟ್ಟಿ ಕೊಟ್ಟಿರ್ತೀವಲ್ಲ, ಅದ್ರ ಮಧ್ಯದಲ್ಲಿ ನಮಗೇನು ಹೋಲ್ ಥರ ಕಾಣಿಸ್ತಾ ಇರುತ್ತೆ ಅಥವಾ ಸ್ಟಿಚಿಂಗ್ ಕೊಟ್ಟಿರ್ತೀವಲ್ಲ ಅದು ಕಾಣಿಸ್ತಾ ಇರುತ್ತಲ್ವ, ಅಲ್ಲಿಗೆ ನಾವು ಸ್ಟಿಚ್ನ ಹಾಕ್ಕೊಬೇಕಾಗುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ದಯವಿಟ್ಟು ಬಟ್ಟೆನ ಎಳಿಯೋಕ್ಕೆ ಹೋಗಬಾರ್ದು. ಬಟ್ಟೆ ಎಳೆದ್ರೆ ಏನಾಗುತ್ತೆ ಅಂದರೆ ನೆಕ್ ಪಾರ್ಟಲ್ಲಿ ಸುಕ್ಕು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಬಟ್ಟೆನ ಎಳಿಬಾರ್ದು. ಏನಿದೆ ಬಟ್ಟೆನ ಅದನ್ನು ಒಳಗಡೆಗೆ ಫೋಲ್ಡ್ ಮಾಡ್ಕೊತ ಮಾಡ್ಕೊತ ನಾವು ಪೈಪಿಂಗ್ನ ಕೊಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಬಟ್ಟೆನ ಎಳೆಯೋದಕ್ಕೆ ಹೋಗಲೇಬಾರ್ದು. ಈ ರೀತಿ ನೀಟಾಗಿ ನೋಡಿಕೊಂಡು ನಾವಿಲ್ಲಿ ಪೈಪಿಂಗ್ನ ನಾವು ಕಂಪ್ಲೀಟ್ ಮಾಡ್ಕೊಬೇಕಾಗುತ್ತೆ. ನೆಕ್ ಪೂರ್ತಿಯಾಗಿ ಇದೇ ಮೆಥಡಲ್ಲಿ ನಾವು ಕಂಪ್ಲೀಟ್ ಮಾಡ್ಕೊತ ಹೋಗಬೇಕು. ನೋಡಿದ್ರಲ್ಲ, ನಾವು ಅದೇನು ನಾವು ಕ್ರಾಸ್ ಪಟ್ಟಿನ ಜಾಯಿಂಟ್ ಮಾಡಿರ್ತೀವಲ್ಲ, ಆ ಪಟ್ಟಿ ಕಡೆ ಏನು ಜಾಯಿಂಟ್ ಮಾಡ್ತೀವಿ ಅಲ್ಲೂ ಕೂಡ ಒಂದೇ ಸಮ Piping ಅನ್ನೋದು ಬರ್ತಾ ಇದೆ. ಅಕಸ್ಮಾತ್ ನಾವೇನಾದ್ರು ಎರಡು ಬಟ್ಟೆನೂ ಒಂದೇ ಕಡೆ ಕೊಟ್ಟು ಸ್ಟಿಚ್ನ ಹಾಕ್ಬಿಟ್ರೆ ಅಲ್ಲಿ ದಪ್ಪ ಆದಂಗೆ ಕಾಣಿಸ್ಬಿಡುತ್ತೆ Piping ಅನ್ನೋದು. ಅದಕ್ಕೋಸ್ಕರ ನಾವೇನು Piping ಅನ್ನೋದನ್ನ ಮಾಡ್ತೀವಿ ಅದನ್ನು ಒಂದೇ ಸಮಕ್ಕೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೆಕ್ ಭಾಗ ಆಗಿರೋದ್ರಿಂದ ಅದೇ ಹೈಲೈಟಾಗಿ ಕಾಣಿಸ್ತಾ ಇರುತ್ತಲ್ವ ನಾವು Piping ಕೊಡೋ ಅಂಥದ್ದು. ಅದಕ್ಕೋಸ್ಕರ ಒಂದು ದಪ್ಪ ಒಂದು ಸಣ್ಣ ಕೊಟ್ಟರೆ ಬ್ಲೌಸ್ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ನೀಟಾಗಿ ನಾವೇನು Piping ಅನ್ನೋದನ್ನ ಫಿನಿಶ್ ಮಾಡಬೇಕಾಗತ್ತೆ. ಈ ರೀತಿ ನೀಟಾಗಿ ನೋಡಿಕೊಂಡು ನಿಧಾನಕ್ಕಾದರೂ ಪರವಾಗಿಲ್ಲ, ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗೋವರೆಗೂ ಅಷ್ಟೇ. ಎಕ್ಸ್ಪೀರಿಯೆನ್ಸ್ ಆದಮೇಲೆ ಆರಾಮಾಗಿ ಕೊಡ್ಕೋತಾ ಹೋಗ್ಬೋದು. ಈ ರೀತಿ ನಿಧಾನಕ್ಕೆ ಒಂದೇ ಸಮಕ್ಕೆ ನಾವು Piping ಕೊಡಬೇಕಾಗುತ್ತೆ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಅನ್ನೋ ಥರ ಪೈಪಿಂಗ್ನ ಕೊಡಬಾರ್ದು. ಒಂದೇ ಸಮಕ್ಕೆ ಈ ರೀತಿಯಾಗಿ ನಾವು ಪೈಪಿಂಗ್ನ ಕೊಡಬೇಕಾಗತ್ತೆ. ಈ ರೀತಿ ಕ್ರಾಸ್ಗಳಲ್ಲೂ ಅಷ್ಟೇ ಸ್ವಲ್ಪ ನಿಧಾನಕ್ಕೆ ನಮಗೇನು ಪೈಪಿಂಗ್ನ ನಾವು ಎಷ್ಟು ಕೊಟ್ಕೊಡ್ತಾ ಬಂದಿರ್ತೀವಿ ಆ ಲೆವೆಲ್ಗೆ ಕ್ರಾಸಿಂಗಲ್ಲೂ ಕೂಡ ನಾವಿಲ್ಲಿ ಸ್ಟಿಚ್ನ ಹಾಕೋಬೇಕು. ಈಗ ಎಂಡ್ ಪಾರ್ಟಲ್ಲೂ ಕೂಡ ನಾನಿಲ್ಲಿ ಈ ರೀತಿ ಲಾಕ್ನ ಮಾಡಿಕೊಂಡು, ಏನು ಸ್ಟಿಚ್ನ ಲಾಕ್ನ ಮಾಡಿಕೊಂಡು ಪೈಪಿಂಗ್ನ ಕಂಪ್ಲೀಟ್ ಮಾಡ್ಕೊತೀನಿ. ಈ ರೀತಿಯಾಗಿ ಇವಾಗ Piping ಬ್ಲೌಸ್ಗೆ piping ಅನ್ನೋದನ್ನ ಕೊಟ್ಟು ರೆಡಿಯಾಗಿದೆ. ನೋಡ್ತಾ ಇರ್ಬೋದು Piping ಅನ್ನೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಎಲ್ಲೂ ಒಂದು ಕಡೆ ದಪ್ಪ ಸಣ್ಣ ಅನ್ನೋದು ಯಾವುದೇ ಥರ ಆಗಿಲ್ಲ, ಒಂದೇ ಆ ಲೆವೆಲ್ಗೆ Piping ಅನ್ನೋದು ಬಂದಿದೆ. ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬಂದಿದೆ. ಈಗ ಒಳಗಡೆನೂ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ನಾವು ಇದಕ್ಕೇನು ಎಮ್ಮಿಂಗ್ ಮಾಡುವಂಥ ಅವಶ್ಯಕತೆ ಇಲ್ಲ, ಇದಿಷ್ಟಕ್ಕೆ ಹೀಗೇ ಬಿಡ್ಬೋದು. ಬೇಕಿದ್ದರೆ ನೀವು ಇನ್ನೂ ಒಂಚೂರು ಸಣ್ಣ ಪಟ್ಟಿ ಬೇಕಾದರೂ ಮಾಡ್ಕೊಬೋದು. ಈ ರೀತಿಯಾಗಿ Piping ಬ್ಲೌಸ್ಗೆ Piping ಕೊಡೋ ಮೆಥಡ್ ಆಗಿರುತ್ತೆ ಇದು. ಇದು ತುಂಬ ಈಸಿ ಮೆಥಡು ನೋಡಿ. ಯಾವುದೇ ಥರ ನೆಕ್ಕಲ್ಲಿ ಯಾವುದೇ ಥರ ರಿಂಕಲ್ ಆಗಿರ್ಬೋದು, ಏನೂ ಬಂದಿಲ್ಲ, ಎತ್ಕೊಳ್ಳೋದಾಗಿರ್ಬೋದು ಆ ಥರ ಏನೂ ಆಗಿಲ್ಲ. ಎಷ್ಟು ನೀಟಾಗಿ Piping ಅನ್ನೋದು ಬಂದಿದೆ ಅಂತ. ಯಾವ ಬೋಟಿಕ್ಕಿಗೂ ಕಡಿಮೆ ಇರೋದಿಲ್ಲ ಈ ರೀತಿ Piping. ಈ ಮೆಥಡಲ್ಲಿ Piping ನಾವು ಕೊಟ್ಕೊತಾ ಅಭ್ಯಾಸ ಮಾಡ್ಕೋತಾ ಬಂದರೆ ಅಷ್ಟು ನೀಟಾಗಿ ಬ್ಲೌಸ್ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ಯಾವುದೇ ಥರ ಎತ್ಕೊಳ್ಳೋ ಅಂಥ ಪ್ರಾಬ್ಲಮ್ಗಳಾಗಿರ್ಬೋದು ಯಾವುದೂ ಕೂಡ ಬರೋದಿಲ್ಲ. ಈ ರೀತಿಯಾಗಿ ನಾವು ಆರಾಮಾಗಿ ಬ್ಲೌಸ್ಗೆ ಪೈಪಿಂಗ್ನ ಕೊಟ್ಕೊಂಡು ಕಂಪ್ಲೀಟ್ ಮಾಡ್ಕೊಬೋದಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.